ವ್ಯವಸಾಯ ಜಾಸ್ತಿ ಆಗಿದೆ, ಬೇಡಿಕೆ ಕೂಡ ಇದೆ. ಸೊ ಕೂಡಲೇ ಗೊಬ್ಬರ ಕೊಡಿಸಿದ್ರೆ ನಮ್ಮ ರೈತರಿಗೆ ಒಳ್ಳೇದಾಗ್ತದೆ. ನಾವು ಈಗಾಗಲೇ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ.
ಬಿಜೆಪಿ ಪ್ರತಿಭಟನೆ ಮಾಡಕ್ ಮುಂದಾಗಿದ್ದಾರೆ ಸರ್, ಗೊಬ್ಬರ ಸಿಕ್ಕಿಲ್ಲ.
ಬಿಜೆಪಿ ಏನ್ ಮಾಡ್ತಾರೆ? ಬಿಜೆಪಿ ಅವ್ರ ಮೇಲೆ ಪ್ರತಿಭಟನೆ ಮಾಡ್ಕೋಬೇಕು. ಅವರ ಅಗ್ರಿಕಲ್ಚರ್ ಮಿನಿಸ್ಟರ್ ಮೇಲೆ, ಅವರ ಫರ್ಟಿಲೈಸರ್ ಮಿನಿಸ್ಟರ್ ಮೇಲೆ ಅವರು ಪ್ರತಿಭಟನೆ ಮಾಡಬೇಕು. ನಮ್ಮ ಮೇಲೆ ಯಾಕೆ ಮಾಡ್ತಾರೆ? ಗೊಬ್ಬರ ನಮ್ಮ ಹತ್ರ ಇದೆಯಾ? ಗೊಬ್ಬರ ಇಲಾಖೆ ನಮ್ಮ ಹತ್ರ ಇದೆಯಾ? ಗೊಬ್ಬರ ಫ್ಯಾಕ್ಟರಿಗಳು ನಮ್ಮ ಹತ್ರ ಇದೆಯಾ? ಏನಿಲ್ಲ. ಗೊಬ್ಬರ ಇರೋದೆಲ್ಲ ಅವ್ರ ಕೈಲಿ. ಅವ್ರು ಕೊಡೋದು, ನಾವು ಹಂಚೋದಷ್ಟೇ. ನಾವು ಹಂಚೋದ್ರಲ್ಲಿ ಏನಾದ್ರು ತಾರತಮ್ಯ ಮಾಡಿದ್ರೆ ಎಲ್ಲ ಲೆಕ್ಕ ಇದೆ. ಯಾವ ಸೊಸೈಟಿಗೆ ಎಷ್ಟೆಷ್ಟು ಗೊಬ್ಬರ ಬಂದಿದೆ, ಯಾವ ಡಿಸ್ಟಿಕ್ ಗೊಬ್ಬರ ಬಂದಿದೆ, ಎಲ್ಲ ದಾಖಲೆ ಇದೆ. ಎಲ್ಲ ಪರಿಶೀಲನೆ ಮಾಡಿ ಎಲ್ಲರಿಗೂ ನೋಡ್ತೀವಿ. ಪಾಪ ನಾವು ರೈತರಿಗೆ ಸಹಾಯ ಮಾಡಬೇಕು ಅಂತ ಹಿಂದೆ ಗೊಬ್ಬರ ಕೊಡಕ್ಕಾಗದೆ ಸರ್ಕಾರ ಇದ್ದಾಗ ಗುಂಡಾಕ್ಸಿದ್ರು. ನಾವು ಯಾವ ಕಾರಣಕ್ಕೂ ಆ ಕೆಲಸಕ್ಕೆ ಹೋಗಿಲ್ಲ, ನಾವು ಹೋಗುದು ಇಲ್ಲ.
ಸರ್, ಇವತ್ತು ಸಿಎಂ ಜಿಲ್ಲಾವಾರು ಸಭೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಶಾಸಕರ ಸಭೆಗೆ ಇನ್ನೂ ಕೂಡ ಸಮಯ ನಿಗದಿ ಮಾಡಿಲ್ಲಲ್ಲ, ಯಾಕೆ ಸರ್?
ಜೊತೆಗೆ ಈ ಸಭೆಗೆ ತಮ್ಗೆ ಆಹ್ವಾನ ಇಲ್ಲ ಅನ್ನುವಂಥದ್ದು ಚರ್ಚೆ ಆಗ್ತಾ ಇದೆ ಸರ್. ಇದೇ ಆತರ
ಏನ್ ಚರ್ಚೆ ಏನು ಅವಶ್ಯಕತೆ ಇಲ್ಲ. ಸಿಎಂಗೆ ಏನ್ ಅಧಿಕಾರ ಇದೆ, ಅಧಿಕಾರನ ಅವರು ಪ್ರಯೋಗ ಮಾಡಿಕೊಂಡು ಕೆಲ ಎಮ್ಎಲ್ಎಗಳಿಗೆ ಕೆಲವು ಸಮಸ್ಯೆಗಳನ್ನ ಕೇಳಲಿಕ್ಕೋಸ್ಕರ ನಮ್ಮ ಸುರ್ಜೇವಾಲಾ ಸಾಹೇಬರು ಅನೇಕ ವಿಚಾರಗಳನ್ನ ಅವ್ರ ಗಮನಕ್ಕೆ ತಂದಿದ್ದಾರೆ, ನಮ್ಮ ಎದುರುಗಡೆ ತಂದಿದ್ದಾರೆ, ಕರೆದು ಮಾತಾಡಿದ್ದಾರೆ, ತಪ್ಪೇನಿಲ್ಲ ಅದರಲ್ಲಿ.
ತಾವು ಕೆಪಿಸಿಸಿ ಅಧ್ಯಕ್ಷರು, ಡಿಸಿಎಂ ಆಗಿದ್ದೀರಿ, ತಮಗೆ ಆಹ್ವಾನ ಇಲ್ಲದ್ದು.
ಹಳೆ ಕತೆ ಆಯ್ತಲ್ಲ, ನಿಮ್ಗೆ ಕಷ್ಟ ಅಲ್ಲ, ನಮ್ ಕಷ್ಟ ಇಲ್ಲದೆ ಹೋದ್ರು ನಿಮ್ಗೆ ಕಷ್ಟ ಜಾಸ್ತಿ ಆಗಿದೆಯಲ್ಲ.
ಸರ್, ಎಲ್ಲ ಸಭೆಯಲ್ಲೂ ನೀವು CM DCM ಒಟ್ಟಿಗೆ ಸಭೆಯಲ್ಲಿ ಇರ್ತಾ ಇದ್ರಿ.
Sir, in English, sir, in English, the Chief Minister is holding a meeting.
ಆ ಕಾರಣಕ್ಕಾಗಿ ಈ ಸಭೆಗೂ ತಾವು ಇರ್ಬೇಕಿತ್ತು ಅಂತ ಬಯಸೋದು ತಪ್ಪ ಅಂತ.
ಈ ನನಗೆ today Honourable Chief Minister having a meeting with the legislator. My party general secretary consulted all the legislators. They have spoken individually and raised a lot of concern that has been given to the Chief Minister.
Madam, ಇದ್ಬಿಡಿ, ಒಂದ್ ನಿಮಿಷ ಇರಿ.
The Chief Minister will discuss on those issues. As far as Bangalore is concerned, we have a separate agenda for it. We will discuss later. I also spoke to the Chief Minister on this issue because Bangalore needs a lot of financial support for all the MLAs. I also had a separate meeting with some of the legislators. Let the rural legislators be over and let rains also be stopped. We will take up the matter.
So the BJP
sir, ಇನ್ನೊಂದು sir,
ಬೀದಿ ನಾಯಿಗಳ ಹಾವಳಿ ಜೋರಾಗಿದೆ sir.
is saying that you are being desperately left out by the Chief Minister.
Mallikarjun Kharge ಅವರು ಒಂದು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ sir, CM.
The BJP is tweeting.
BJP, let they first sort out their house. The house is in disorder, the party is in disorder, and you have seen the comment.
ಬಿಜೆಪಿ ಸಂಸದರು ನಮ್ಮಿಂದಲೇ ತಪ್ಪಾಗಿದೆ ಅಂತ ಒಪ್ಕೊಂಡಿದ್ದಾರೆ.
Lot of things are going on within themselves. Let them sort out their problem. A long way to go.
Now today I am holding a meeting of Mudas. I have to file an affidavit with the court because we are conducting the elections. The Greater Bangalore Authority has been done. Already we have discussed with even the opposition party members. They have given their consent. But publicly, politically, okay, fine. I don't want to comment on their meetings. Let they have whatever the meeting has. In the interest of Bangalore, in the interest of the entire the state, we have divided for the better administration, and even their voices have been heard in this issue. Some of them may not be satisfied. Even some of our decisions also may not be satisfied. We have to look on the geography, we have to look on the administration, we have to look on the financials, and apart from that, we are going to expand the Bangalore at later stage. That is what.
Sir, CM ಆಗಿಲ್ಲ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಳಷ್ಟು ನೋವಾಗಿ ಮಾತಾಡಿದ್ದಾರೆ ಸರ್.
Sir, ಮಲ್ಲಿಕಾರ್ಜುನ್ ಖರ್ಗೆ ಅವರು 99ರ ಘಟನೆಯನ್ನ ಮೆಲುಕು ಹಾಕಿದ್ದಾರೆ ಸರ್.
Of course, ತಪ್ಪೇನಿದೆ? ಅವರ ನೋವು, ಅವರ ಭಾವನೆನ ಹೇಳ್ಕೊಳ್ಳೋದು ತಪ್ಪೇನಿದೆ? ಅವರು ಒಬ್ಬ ಸೀನಿಯರ್ ನಾಯಕರು, ನಮ್ಮ ಪಕ್ಷಕ್ಕೆ ದುಡಿತಾರೆ, ಅದ್ರಲ್ಲೇನು ತಪ್ಪೇನಿಲ್ಲ. ಅವ್ರು ಮಾತಾಡೋದ್ರಲ್ಲಿ ಯಾವ ತರದಲ್ಲಿ ತಪ್ಪು ಇಲ್ಲ. ಅವ್ರ ಭಾವನೆ ಹೇಳ್ಕೊಂಡಿದ್ದಾರೆ, ತಪ್ಪೇನಿಲ್ಲ.
ಇನ್ನೂ ಅವಕಾಶ ಇದೆಯಾ ಸರ್?
ಚರ್ಚೆ ಮಾಡ್ತಾ ಇರ್ಲಿ, ಚರ್ಚೆ ಮಾಡೋದ್ರಲ್ಲಿ ತಪ್ಪೇನಿದೆ? ಚರ್ಚೆನೂ ಮಾತಾಡ್ಲಿ, ಏನ್ ಬೇಕು ಅವ್ರವ್ರ ಅಭಿಪ್ರಾಯ ತಿಳಿಸ್ತಾರೆ, ಬಟ್ ಪಬ್ಲಿಕ್ ಅಲ್ಲಿ ತಿಳಿಸಬಾರ್ದು.
ಸರ್, ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆಯಾ ಸರ್?
ಖರ್ಗೆ ಅವ್ರಿಗೆ ಇನ್ನೂ ಸಿಎಂ ಆಗೋ ಅವಕಾಶ ಇದೆಯಾ ಸರ್? ಸರ್, ಇನ್ನೊಂದು ಬಿಬಿಎಂಪಿ ಶಾಸಕರಿಗೆ.